ಪ್ರಕರಣ ಮಾಡಿ ಕಳ್ಸು ನಿನ್ ಕೆಲಸ ನಾಲಾಯಕ್. ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನೆ ತಗೊಂಡು ಮುಟ್ಸೋದು ನಿನ್ ಕೆಲಸ. ಎಷ್ಟು ವರ್ಷ ಅದ ನೀವ? ಏ, ಎಷ್ಟು ವರ್ಷ ಅದ ಇದೆ?
ಎರಡು.
ನೀವು ರೆಕಮೆಂಡ್ ಮಾಡಿ ಸಸ್ಪೆನ್ಷನ್ ಇದು ಡಿ ಸಿಗೆ ಹೇಳ್ತೇನೆ. ಹುಡುಗಾಟ ತಿಳ್ಕೊಂಡೇನು? ಪ್ರಕರಣ ಕಳ್ಸೋದು ನಿನ್ನ ಕೆಲಸ. ನಿಂದಾದ್ರೆ ಏನು ಮಾಡ್ತೀರಿ? ಒಂದು ತಿಂಗಳ ಪಗಾರ ಬಂದಿಲ್ಲ ರೇ, ಒಂದು ತಿಂಗಳ ಪಗಾರ ನಿನ್ಗೆ ಬಂದಿಲ್ಲ, ನೀ ಏನು ಮಾಡ್ತಿ?
ಪರಿಹಾರ ಬಂದ್ರೆ ಕೊಡ್ತೀನಿ. ಅಲ್ರಿ, ನೀವು ಜವಾಬ್ದಾರಿಯಾಗಿ ಮಾತಾಡ್ರಿ, ಜವಾಬ್ದಾರಿಯಾಗಿ ಮಾತಾಡಿ. ಶಾಸಕರು ಹೋಗಿ ಹೆಂಗ ಆಯ್ತಾ ಮಾಡೋದು?
ನಾಲಾಯಕ್ ಮಗ. ಇಲ್ಲ, ಇವನ್ ರಜೆ ಮೇಲೆ ಕಳಿಸ್ರಿ. Send him on leave, send him on leave. ರಜೆ ರಜೆ ಮೇಲೆ ಹೋಗಿ ನಡಿ, ಗೆಟ್ ಔಟ್. ಇದಾನವ.
ಸರ್, ಅದು ಏನು ಜಂಟಿ ಸಮೀಕ್ಷೆ ಆಗಿತ್ತು ಸರ್ ಮತ್ತು ಇಂಜಿನಿಯರ್ ರಿಪೋರ್ಟ್ ಮಾಡಿರ್ತಾರೆ. ಅದು ಬಿಲೋ ಫಿಫ್ಟೀನ್ ಪರ್ಸೆಂಟ್ ಹಾನಿಯಾಗಿದ್ದರೆ ಅಲ್ಲಿ ಕೊಡೋದಕ್ಕೆ ಪ್ರೊವಿಷನ್ ಇಲ್ಲ sir. Below above fifteen percent ಇದ್ದರೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ ಕೊಡೋದಕ್ಕಿದೆ ಸರ್. ಇವ್ರದ್ದು ಬಿಲೋ ಫಿಫ್ಟೀನ್ ಪರ್ಸೆಂಟ್ ಇರೋದ್ರಿಂದ ಅವ್ರಿಗೆ ಪರಿಹಾರ ಬಂದಿಲ್ಲ ಸರ್.
ಮತ್ತು ಅವಾಗ ಎಂಟ್ರೆಸ್ಮೆಂಟ್ ಕೊಡ್ಬೇಕಾಗಿತ್ತಲ್ಲ ನೀವು.
ಹ್ಯಾಂಡ್ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್.
ಹೇಳಿ ಹೇಳಿ.
ಸರ್, ಅರ್ಧ ಮನೆನೇ ಹೋಗಿದೆ ಸರ್.
ಮನೆನೆಲ್ಲ ಬಿದ್ದೈತಂತ, ಮನೆ ಇಡಲಿಕ್ಕೆ ಜಾಗ ಜಾಗ ಇಲ್ಲ ಅಂತ ಅದಕ್ಕೆ.
ಅವ್ರಿಗೆ ಗೊತ್ತಿದ್ದಿಲ್ಲ ಸರ್ ಫೀಲ್ಡ್ ಮೇಲೆ ಹೋಗಿಲ್ಲ.
ನೀವು ಕೆಲಸ ಮಾಡ್ರಿ ಸ್ವಾಮಿ. ಏಯ್ ಏಯ್ ತಡಿವೆ, ಏಯ್, ನೀವು ಅಕ್ಕಿ ಜೊತೆ ಹೋಗ್ರಿ,
ತಹಶೀಲ್ದಾರ್ ಸಾಹೇಬ್ರ ದಿಕ್ಕ.
ಸರ್,
ಹೋಗ್ರಿ. ಬಿಸಿಲಾರು ಹುಡುಗಾಟ ಮಾಡಬೇಡ್ರಿ. ಪ್ಯಾಂಟ್ ಇಲ್ಲ ಮಾಡೇನೆ, ಪ್ಯಾಂಟ್ ಇಲ್ಲ ಮಾಡೇನೆ. ಇದಕ್ಕೆ ನೀವು ಉತ್ತರ ಕೊಡೋದು ಉತ್ತರ ಅಲ್ಲ. ಆಕೆ ಹೇಳ್ತಾಳೆ ಮನೇನೇ ಇಲ್ಲ ನನಗೆ ಅಂತ. ನೀ ಹೇಳ್ತೀಯ ಹದಿನೈದು ಪರ್ಸೆಂಟ್ ಡ್ಯಾಮೇಜು. ಏನು
ಇಲ್ಲ ಸರ್, ನಾವು ವಿಸಿಟ್ ಮಾಡಿಕೊಂಡು ರೀ ರೀ ಇದನ್ನ ರೀ ರಿವಿಸಿಟ್ ಮಾಡ್ಕೊಂಡು ಇದು ಮಾಡ್ತೀವಿ.
ಏನು ನಿಮ್ಮ ಅಪ್ಪನ ಹಣ ಕೊಡ್ತೀರೋ, ನಿಮ್ಮ ಅಜ್ಜ ನಿಮ್ಮ ಅಪ್ಪನ ಹಣ ಕೊಡ್ತೀರೋ, ನಿಮ್ಮ ಅಜ್ಜನ ಹಣ ಕೊಡ್ತೀರಿ? ಏ, ರಿವಿಸಿಟ್ ಅಲ್ಲ, ಗೋ ವಿತ್. ನನ್ನ ಮುಂದೆ ಒಂದು ಜಾಯ್ನ್ ಆಗ್ರಿ, ಗಾಡಿ ಹಾಕೊಂಡು ಹೋಗ್ರಿ ಆ ಹೆಣ್ಮಕ್ಳಿಗೆ. ತೊಗೊಂಡ್ರಿ ಆ ವಿಲೇಜ್ ಅಕೌಂಟೆಂಟ್ಗೆ ಸ್ಪಾಟ್ ಮೇಲೆ ಹೋಗ್ರಿ. ಸ್ವಲ್ಪ ನೀವು ಡಿಲ್ ಆಗ್ಬಿಟ್ರೆ ತಹಸೀಲ್ದಾರ್ ಇಲ್ಲ ಬೇಡ ಅಂತ ಹೇಳ್ಬಿಡ್ರಿ. I will help you to go from here. From.